ಎಸ್, ನಮಸ್ಕಾರ ಎಲ್ಲರಿಗೂ.
Hi, hello, thank you for coming. Hagga cinema ನೋಡಿದೆ. I don't know, I am very surprised. ಅನು ಅವ್ರು ಮಾಡಿರೋ ಪಾತ್ರ, ಆ, ಇನ್ಮೇಲೆ ನಾನು ಹುಷಾರಾಗಿರ್ಬೇಕು, ಜಾಸ್ತಿ ಬಾಯಿ ತೆಗೆದ್ರೆ ಹಗ್ಗ ನಾನು ಹಾಕಿ ಸುತ್ತಾಕ್ತಾರೆ ಅಂತ.
What rubbish.
I think she's done fabulous job. I think ಕನ್ನಡದಲ್ಲಿ ಒಂದು ಸೂಪರ್ ವುಮನ್. ನಾನು ಪರದೆ ಮೇಲೆ ಅವ್ರ ಎಂಟ್ರಿ ನೋಡಿದಾಗ, ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ, ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಅವ್ರಿಗೆ ಆ ಕ್ಯಾರೆಕ್ಟರ್ ಹೋಲಿಸ್ತಾ ಇದ್ದೆ. I think Anu done a fabulous job, and of course ಸಿನಿಮಾದಲ್ಲಿ ವೇಣು ಅಂಡ್ ಹರ್ಷಿಕಾ ಆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. I think technical team, I think they've done a brilliant job second half ಅಲ್ಲಿ. ಆ್ಯಂಡ್ ಸೆಕೆಂಡ್ ಹಾಫ್ ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ. And I think it's a ಒಳ್ಳೆ ಒಂದು ಪ್ರಯತ್ನ, ಒಳ್ಳೆ experiment. And Avinash director second ಹಾಫ್ನ ತುಂಬಾ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡ್ ಆಗಿ ಹೇಳಿದ್ದಾರೆ. C G and lot of the effects, sound effects, visual treatment ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think definitely it's a very very good attempt. ಹಗ್ಗ ಒಳ್ಳೆ ಸಿನಿಮಾ, ಏನೋ ಒಂದು ಹೊಸ ತರ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. ನಾನು of course twenty five years ಅನು ಅವರು ಈ ಸಿನಿಮಾ ರಂಗಕ್ಕೆ ಹೀರೋಯಿನ್ ಆಗಿ ಬಂದು, I congratulate and I think you done a fabulous job. Miss ಮಾಡ್ಬೇಡಿ.
ಆ, ಮತ್ತೊಮ್ಮೆ ನಿಮ್ಮೆಲ್ರಿಗೂ thank you ಬಂದಿದ್ದಕ್ಕೆ. ಸಿನಿಮಾ ಕೋರ್ಸ್ ನಾನು ಸುಮಾರು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ನೋಡಿದ್ದೆ. ಇವತ್ತು ಫುಲ್ ಫ್ಲೆಡ್ಜ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬಾ ಡಿಫ್ರೆಂಟ್ ಅಂತ ಅನ್ನಿಸ್ತು, ಆ ಕಾನ್ಸೆಪ್ಟ್, ಪ್ರೆಸೆಂಟೇಷನ್ ಎಲ್ಲಾನು. ಸೊ ನಾನು ಇಡೀ ತಂಡಕ್ಕೆ ನಾನು thanks ಹೇಳ್ತೀನಿ. ಆ, ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. ಆ, ಜನ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಆ, ನನ್ನ ನಿರ್ದೇಶಕ ಅವಿನಾಶ್ ಹಾಗೂ ಅವ್ರ- ಅವರ ಇಡೀ ತಂಡ, ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. They've all done such a good job, and Harshika, Venu, Nani sir, all actors ತುಂಬಾ ಒಂಥರ ಆಕ್ಟ್ ಆಗಿ ಮಾಡಿ ಲಾಸ್ಟ್ ಅಲ್ಲಿ ಒಂದು ವೆರಿ ಡಿಫ್ರೆಂಟ್, ಏನಂತಾರೆ, ಎಕ್ಸ್ಪೆಕ್ಟ್, ರಘುವ್ರು ಹೇಳಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರುವಂತ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಎಲ್ರಿಗೂ ಅಂತ ಅನ್ಕೊಂಡಿದೀವಿ. ಸೊ ಹಗ್ಗ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಡಿದ್ದು ನಿಮ್ ಮುಂದೆ ಬರ್ತಿದೆ. ದಯವಿಟ್ಟು ಸಿನಿಮಾ ನೋಡಿ ನಮ್ಮ ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತೆಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ thank you so much, thank you.
ಆಮೇಲೆ ಸಿನಿಮಾಲಿ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. I think ನಮ್ಮ ಸೊಸೈಟಿ, ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ. ಆ ವಿಷಯ ಏನು ಅಂತ ಹೇಳಲ್ಲ, ನೀವೆಲ್ಲ ಬಂದು ಸಿನಿಮಾ ನೋಡಿದಾಗ ಆ ವಿಷಯ ಏನು ಅಂತ ಗೊತ್ತಾಗ ಗೊತ್ತಾಗತ್ತೆ. ಆ ವಿಷಯನ ಇಟ್ಕೊಂಡು ಈ ತರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್.
Yeah,
so ದಯವಿಟ್ಟು ಇಪ್ಪತ್ತನೇ ತಾರೀಕು ಹಗ್ಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. Thank you.
thank you, thank you.
Thank you.